ಹಾಯ್ ಹಲೋ ನಮಸ್ತೆ, Pavithra Shivashankar ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾನು 3-4 ವರ್ಷದಿಂದ ಈ ವಿಡಿಯೋ ಮಾಡಬೇಕು ಅಂತ ಕಾದಿದ್ದೆ, ಅದು ಕೊನೆಗೂ ಈ ದಿನ ಕೂಡಿ ಬಂದಿದೆ. ನಾನು ಏನಕ್ಕೆ ಕಾದಿದ್ದೆ ಅಂತಂದರೆ, ನಮ್ಮದು ಬಂದು ಚಿತ್ರದುರ್ಗ, ಅಮ್ಮ ಮನೆ ಬಂದು ನಾನು ಕೊಟ್ಟಿರೋದು ಹೊದಿಗೆರೆ ಹತ್ರ, ಹೊದಿಗೆರೆ ಅಂದರೆ ಚನ್ನಗಿರಿ ಹತ್ರ ಹೊದಿಗೆರೆ. ಆದರೆ ನಾವಿರೋದು ಬೆಂಗಳೂರಲ್ಲಿ. ಆದರೆ ಚಿತ್ರದುರ್ಗ ಹತ್ರ ಒಂದು ಹಳ್ಳಿ ಸಿಂಗೇನಹಳ್ಳಿ, ಅಲ್ಲೊಂದು ಮನೇಲಿ ಈ ಬ್ರಹ್ಮಕಮಲದ ಹೂವು ಅರಳಿತ್ತು. ನಾನು ಊರಿಗೆ ಹೋದಾಗೆಲ್ಲ ಆ ಬ್ರಹ್ಮಕಮಲದ ಹೂವು ನೋಡ್ತಾ ಇದ್ದೆ. ನನಗೆ ಈ ಬ್ರಹ್ಮಕಮಲದ ಹೂವು ತುಂಬ ಇಷ್ಟ. ಕಾರಣ, ಒಂದು ಬುಕ್ಕಲ್ಲಿ ಓದಿದ್ದೆ, ಇದು ತುಂಬ ನೋಡಿದರೆ ತುಂಬ ಶುಭ ಫಲ ಸಿಗುತ್ತೆ, ತುಂಬ ಒಳ್ಳೆಯದು, ಹೀಗೆ ಸ್ವಲ್ಪ ಆಧ್ಯಾತ್ಮಕ್ಕೆ ಈ ಹೂವು ಹತ್ರ ತುಂಬ ಒಳ್ಳೆಯದು, ಶುಭ ಸೂಚನೆ ಒಂಥರ ಏನೋ ಎಲ್ಲ ಹೂವಿಗಿಂತ ಈ ಹೂವು ಸ್ಪೆಷಲ್ ಥರ ಆ ಬುಕ್ಕಲ್ಲಿ ಓದಿದ್ದೆ. ಹಾಗಾಗಿ ಈ ಹೂವು ನಾನು ಸಹ ಬೆಳೆಸಬೇಕು ಅಂತ ತುಂಬ ಆಸೆ ಇತ್ತು. ಆದರೆ ಇದು ತುಂಬ ವರ್ಷಕ್ಕೊಂದೇ ಸಲ ಬೆಳೆಯೋದು, ಅದ್ರ ಬಗ್ಗೆ ಗೊತ್ತಿಲ್ಲ ಏನು ಮಾಡಬೇಕು ಹೇಗೆ ಅಂತ. ಬಟ್ ನಾನು ಚಿತ್ರದುರ್ಗದಲ್ಲಿ ನಮ್ಮ ಅಮ್ಮ ಮನೆಗೆ ಹೋದಾಗ ಒಂದು ಮನೇಲಿ ಈ ಹೂವು ನೋಡಿದ್ದೆ. ಆದರೆ ಅವ್ರು ಕೊಡ್ತಾರೋ ಇಲ್ಲೋ ಕೇಳಿದರೆ ಅಂತ ಕೇಳಿರಲಿಲ್ಲ. ಆದರೆ ನಾನು ಒಂದು ಸಲ ನನ್ನ ತಾಯಿ ಊರಿಗೆ ಹೋದಾಗ ಅವರು ಆ ಹೂವಿನ ಗಿಡ ಕಟ್ ಮಾಡಿಬಿಟ್ಟು ಅವ್ರ ಮನೆ ಮುಂದೆ ಇರೋ ಮೋರಿ ಅಥವಾ ಚರಂಡಿ ಅಂತ ನೀವೇನು ಹೇಳ್ಕೊಳ್ತೀರೋ ಗೊತ್ತಿಲ್ಲ, ಅಲ್ಲಿ ಹಾಕಿದ್ದಾರೆ. ಕಟ್ ಮಾಡಿ ಏನಿಲ್ಲ ಅಂದರೆ ಅವರು ಒಂದು ವಾರ ಆಗಿರಬೇಕು. ಆದರೆ ನನಗೆ ತುಂಬ ಬೇಜಾರಾಯಿತು, ಅಯ್ಯೋ ಕಟ್ ಮಾಡಿಬಿಟ್ಟಿದಾರಲ್ಲ ಈ ಹೂವು, ನಾನು ಏನು ಮಾಡೋದು. ಬಟ್ ನಂಗೆ ಬೆಳ್ಸೋಕೆ ತುಂಬ ಆಸೆ, ಆದರೂ ಪರವಾಗಿಲ್ಲ ಕಟ್ ಮಾಡಿರೋದು ಗಿಡನೇ ನಾನು 3-4 ದಿನ ಆಗಿತ್ತು, ಅದನ್ನು ತೊಗೊಂಬಂದೆ. ಎಲ್ಲಿಂದ? ಚಿತ್ರದುರ್ಗದಿಂದ ಬೆಂಗಳೂರಿಗೆ ತೊಗೊಂಬಂದು ಆ ಗಿಡ ಹಾಕಿದೆ, ಒಂದು 3-4 ತಗ ಹಾಕಿದೆ. ಆದರೆ ಏನೋ ಗೊತ್ತಿಲ್ಲ, ನಂಗೆ ತುಂಬ ಖುಷಿ ಆಯಿತು. ಅದು 3-4 ದಿನ ಆಗಿದ್ರೂ ಸಹ ಆ ಗಿಡ ಬೆಳೀತು, ಚೆನ್ನಾಗೇ ಚಿಗುರಿತು. ಆದರೆ ಫಸ್ಟಿನ ವರ್ಷ ಆ ಗಿಡ ಹೂ ಬಿಡಲಿಲ್ಲ. ಎರಡನೇ ವರ್ಷ ಹೂ ಬಿಟ್ಟಿದೆ ನೋಡಿ, ಅದೇ ಈ ಹೂವು. ನಾನು ಈ ಹೂವು ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತಾ ಇಲ್ಲ, ಮತ್ತು ನಾನು ಈ ಹೂವಿನ ಗಿಡದ ಬಗ್ಗೆ ಇಷ್ಟು ಚೆನ್ನಾಗಿದೆ ಅಂತ ಹೇಳೋಕ್ಕೂ ಬಂದಿಲ್ಲ. ನಾನು ಏನು ಹೇಳೋಕ್ಕೆ ಬಂದಿರೋದು ಅಂತಂದರೆ, ಈ ಹೂವು ಉದಾಹರಣೆ ತಗೊಂಡು ನಮ್ಮ ಬದುಕಲ್ಲಿ ನಾನು ಅನ್ವಯಿಸೋಕ್ಕೆ ಇಷ್ಟಪಡ್ತೀನಿ. ಈ ಹೂವು ಥರನೇ ನಮ್ಮ ಜೀವನ. ಇದು ಒಂದು ಮನೇಲಿ ಎಷ್ಟು ಚೆನ್ನಾಗಿ ಅರಳಿತ್ತು, ಆದರೆ ಅದನ್ನು ಅವ್ರು ಏನು ತೊಂದರೆ ಆಯ್ತೋ ಅಥವಾ ಏನು ಪ್ರಾಬ್ಲಮ್ಮೋ ಗೊತ್ತಿಲ್ಲ, ಅವ್ರು ಕಟ್ ಮಾಡಿ ಎಸ್ತಿದ್ರು ಆ ಹೂವು ಮತ್ತು ಹೂವಿನ ಗಿಡನ. 3-4 ದಿನ ಎಸ್ದು ಅದು ಮೋರಿಲಿ ಬಿದ್ದಿದ್ದು ಆ ಗಿಡ ನಾನು ತೊಗೊಂಬಂದು 2ರಿಂದ 1.5 ವರ್ಷ ಅದನ್ನ ಬೆಳೆಸಿ ನೀರಾಕಿ ಅದು ಹೂವು ಬರೋ ಥರ ನೋಡಿಕೊಂಡೆ, ಅಥವಾ ಆ ಹೂವು ಬಂತು. ಅದೇ ರೀತಿ ನಮ್ಮ ಜೀವನದಲ್ಲಿ ನಾವು ಎಷ್ಟೋ ಚೆನ್ನಾಗಿ ಹೂವು ಥರ ಅರಳುತ್ತಿರೋ ಹೂವು ಅಂದರೆ ನಮ್ಮ ಬದುಕಲ್ಲೂ ಅಷ್ಟೇ ಎಷ್ಟು ಖುಷಿಯಾಗಿರ್ತೀವಿ. ಆದರೆ ಆ ಖುಷಿ ತುಂಬ ದಿನ ಇರಲ್ಲ, ತುಂಬಾ ನಮಗೆ ತಡ್ಕೊಳಕ್ಕಾಗ್ದಂಥ ನೋವು ಬರುತ್ತೆ. ಆದರೆ ಆ ನೋವು ನಾವು ತಡ್ಕೊಬೇಕು. ಯಾಕೆ ಅಂತಂದರೆ ಒಂದಿನ ನಾವು ಸಹ ಈ ಹೂವು ಥರ ಅರಳ್ತೀವಿ, ಆದರೆ ಟೈಮ್ ಬೇಕಾಗುತ್ತೆ. ನಿಜವಾಗ್ಲೂ ಈ ಗಿಡ ಎಸ್ತಿರೋದು ಮೋರಿಲಿ ಚರಂಡಿಲಿ ಎಷ್ಟು 3-4 ದಿನ ಆದಮೇಲೆ ನಾನು ತೊಗೊಂಬಂದು ಎಲ್ಲಿಂದ ಚಿತ್ರದುರ್ಗದಿಂದ ಬಸ್ಸಲ್ಲಿ ಟ್ರೈನಲ್ಲಿ ಜರ್ನಿ ಮಾಡಿ ಆ ಜನಗಳ ಮಧ್ಯೆ ಆ ಗಿಡ ಜೋಪಾನ ಮಾಡಿ ನಾನು ತೊಗೊಂಬಂದಿರೋ ಬ್ಯಾಗ್ಗಳೆಲ್ಲ ಜೋಪಾನ ಮಾಡಿ ಆ ಗಿಡ ತೊಗೊಂಬಂದು ಅದನ್ನು ನಾನು ಅದು 3-4 ದಿನ ಆದಮೇಲೆ ಬೆಳೆಯುತ್ತೋ ಬೆಳೆಯಲ್ಲ ಗೊತ್ತಿಲ್ಲ, ಆದರೂ ನನ್ನ ಪ್ರಯತ್ನ ನಾನು ಮಾಡಿದೆ. ಆದರೆ ಆ ಗಿಡ ಹೂ ಬಿಟ್ಟು ನೋಡಿ ಈ ಥರ ಪರಮಾತ್ಮನ ಮುಡಿಯಲ್ಲಿ ಏರಿದೆ ಆ ಹೂವು. ಅದೇ ರೀತಿಯೂ ಸಹ ನಮ್ಮ ಜೀವನನೂ ಸಹ ತುಂಬ ಕಷ್ಟ ಬರುತ್ತೆ, ತುಂಬ ನೋವು ಬರುತ್ತೆ, ತುಂಬ ದುಃಖ ಬರುತ್ತೆ. ಸಡನ್ಲಿ ಯಾರಿಗೂ ಹೇಳೋಕ್ಕಾಗಲ್ಲ ಅಂಥ ಕಷ್ಟಗಳೆಲ್ಲ ಬರ್ತವೆ. ಆದರೆ ನಾವು ಹೆದ್ರಬಾರ್ದು, ಕುಗ್ಗಬಾರ್ದು, ತಾಳ್ಮೆ ಇರಬೇಕು. ಈ ಹೂ ಬಿಡೋಕ್ಕೆ 2 ವರ್ಷ ಆಯಿತು. ಈ ಹೂವು ಎಷ್ಟು ಚೆನ್ನಾಗಿ ಬಿಡ್ತಿತ್ತು, ಅವ್ರ ಮನೆಯಿಂದ ತೆಗ್ದು ಎಸ್ಬಿಟ್ಟಿದ್ದಾರೆ ಮೋರಿಲಿ ಆ ಗಿಡನ. ಆದರೆ ಆ ಗಿಡ ಅಲ್ಲೇ ಇದ್ದಿದ್ರೆ, ಅದನ್ನು ನಾನು ತೊಗೊಂಬರ್ದಂಗೆ ಇದ್ದಿದ್ರೆ ಅದಷ್ಟೇ ಮಣ್ಣಲ್ಲಿ ಮಣ್ಣಾಗಿ ಹೋಗ್ಬಿಡೋದು. ಈ ಥರ ಪರಮಾತ್ಮನ ಮುಡಿಲಿ ಆ ಹೂವು ಇರೋಕ್ಕಾಗ್ತಾ ಇರಲಿಲ್ಲ. ಹಂಗೆ ನಮ್ಮ ಬದುಕಲ್ಲಿ ಏನಾದರೂ ಕಷ್ಟ ಬಂದರೆ, ದುಃಖ ಬಂದರೆ, ಅಥವಾ ಅವಮಾನ ಮಾಡಿದರೆ, ಎಂಥದೇ ತೊಂದರೆ ಬರಲಿ, ಅದು ಆ ಕ್ಷಣ ನಾವು ಮರಿಬೇಕು. ನಮಗೂ ಒಂದಿನ ಒಳ್ಳೆಯ ದಿನ ಬರುತ್ತೆ, ನಾವು ಖುಷಿಯಾಗಿರ್ತೀವಿ, ಸಂತೋಷವಾಗಿರ್ತೀವಿ. ಆದರೆ ನಮ್ಗೆ ತುಂಬ ತಾಳ್ಮೆ ಬೇಕು. ಈ ಹೂ ಬಿಡೋಕ್ಕೆ 2 ವರ್ಷ ಆಯಿತು. ನೋಡ್ದಲ್ವಾ, 2 ವರ್ಷ ಆದಮೇಲೆ ಆ ಗಿಡದಿಂದ ಹೂವು ಪರಮಾತ್ಮನ ಮುಡಿಗೆ ಸೇರ್ತು. ಅದೇ ರೀತಿ ನಮಗೆ ಎಷ್ಟೇ ಕಷ್ಟ ಬಂದರೂ ಸಹ ನಾನು ಪದೇ ಪದೇ ಹೇಳ್ತೀನಿ, ಯಾವುದೇ ಸಮಸ್ಯೆ ಬರಲಿ, ಯಾವುದೇ ತೊಂದರೆ ಬರಲಿ, ಎಂಥದೇ ಅವಮಾನ ಆಗಲಿ, ನಮ್ಮದು ಹೋದ ಜನ್ಮದ ಏನು ಕರ್ಮ ಇತ್ತೋ ಅದು ನಾವು ಅನುಭವಿಸ್ಲೇಬೇಕು, ಅನುಭವಿಸ್ಲೇಬೇಕು, ಅನುಭವಿಸ್ಬೇಕು. ಅದು ಬಿಟ್ಟು ನಾವು ಬೇರೆ ಯಾವುದೇ ಅಡ್ಡದಾರಿ ಹಿಡಿಯೋದಾಗಲಿ, ನಮ್ಮ ಜೀವನಕ್ಕೆ ಹಾನಿ ಮಾಡ್ಕೊಳ್ಳೋದಾಗಲಿ, ಕೊರಗೋದಾಗಲಿ ದಯವಿಟ್ಟು ಮಾಡಬೇಡಿ. ಎಲ್ಲರ ಜೀವನನೂ ಸಹ ಒಂದಿನ ಈ ಹೂ ಥರನೇ ಆಗುತ್ತೆ. ಭಗವಂತನಿಗೆ ನೀವು ಪ್ರೀತಿ ಪಾತ್ರರಾಗ್ತೀರಿ, ನಿಮಗೂ ಒಂದಿನ ಭಗವಂತ ಸಂತೋಷ ಕೊಡ್ತಾನೆ, ನಗು ಕೊಡ್ತಾನೆ. ನಿಮ್ಮ ದುಃಖ ಶಾಶ್ವತವಾಗಿರಲ್ಲ. ದಯವಿಟ್ಟು ಖುಷಿಯಾಗಿರಿ. Thank you. Pavithra Shiva.